ಆ ತಾಯಿ ಹುಲಿಯೂರಿ ಬಾಳಿಗೆ
ನಾವು ಸಾವಿರ ಸಾವಿರ ಒಂದೊಂದು ರೂಪಾಯಿಗೂ ಲೆಕ್ಕ ಮಾಡಿ ಜೀವನ ಮಾಡ್ತಿದ್ದವರು. ಇವತ್ತು ತಾಯಿ ಬೇಕಾದಷ್ಟು ಕೊಟ್ಬಿಟ್ಟಿದ್ದಾಳೆ, ಅಂದರೆ ದಾರಿ ತೋರಿಸಿದ್ದಾಳೆ.
ಹುಲಿಯೂರಿ ಬಾಳಿಗೆ ಭಾಗ್ಯವತಾರಮ್ಮ, ಬಾಳಿಗೆ ಭಾಗ್ಯವತಾರಮ್ಮ. ಓ ಎಂದು ಕರೆಯಲು ತಾಯಿ, ಸು ಎಂದು ಬರುವಳು ಮಾಯಿ.
ಈ ಮಾಟ ಮಂತ್ರ ಅನ್ನತಕ್ಕಂಥದ್ದು ಈ ದುಷ್ಟ ಕೆಟ್ಟದ್ದು ಮಾಡಬೇಕು ಅಂದ್ರೂ ಅವಳ ಪ್ರೇರಣೆಯೇ ಬೇಕು, ಒಳ್ಳೇದು ಮಾಡ್ಲಿಕ್ಕೂ ಅವ್ರ ಪ್ರೇರಣೆ ಮೇಲಾಗಬಹುದು, ಆದರೆ ಕೊನೆಗೆ ತಾಯಿಗೆ ಶರಣಾಗತರಾಗಲೇಬೇಕು.
ಆ ತಾಯಿ ಹುಲಿಯೂರಿ ಬಾಳಿಗೆ ಭಾಗ್ಯವತಾರಮ್ಮ, ಬಾಳಿಗೆ ಭಾಗ್ಯವತಾರಮ್ಮ. ಆ ತಾಯಿ ಹುಲಿಯೂರಿ ಬಾಳಿಗೆ ಭಾಗ್ಯವತಾರಮ್ಮ, ಬಾಳಿಗೆ ಭಾಗ್ಯವತಾರಮ್ಮ. ಓ ಎಂದು ಕರೆಯಲು ತಾಯಿ, ಸು ಎಂದು ಬರುವಳು ಮಾಯಿ.
ಜನನಿ ಶ್ರೀ ಹುಲಿಯೂರಮ್ಮನ ಕೃಪೆ ಯಾವಾಗಲೂ ನಮಗೆ ಸದಾ ಇದು ಬೇಡ, ಎಲ್ಲ ತಾನಾಗೆ ನಮಗೆ ಒದಗಿ ಬರುವಂಥದ್ದು ಆ ತಾಯಿಯ ಒಂದು ಶಕ್ತಿ ಅಂತ ಹೇಳ್ಬೋದು.
ಪಾಡುವ ದೇವಿ ಆ ತಾಯಿ ಹುಲಿಯೂರಿ ಬಾಳಿಗೆ ಭಾಗ್ಯವತಾರ.
ಮ- ನಾವು ಮಾಗಡಿ ರೋಡಿಂದ ಬರ್ತಾ ಇದ್ದೀವಿ. ಸುಮಾರು ಹತ್ತು ವರ್ಷದಿಂದ ಬರ್ತೀವಿ. ಒಳ್ಳೇದಾಗಿದೆ ಎಲ್ರಿಗೂ. ನಂಬಿಕೆ ಇಡಬೇಕು ಅಷ್ಟೇನೆ. ನಂಬಿಕೆಯಿಂದ ಬಂದರೆ ಒಳ್ಳೇದಾಗುತ್ತೆ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಅಮ್ಮ ಎಲ್ರಿಗೂ ಒಳ್ಳೇದು ಮಾಡಿದ್ದಾರೆ, ನಮಗೂ ಒಳ್ಳೇದಾಗಿದೆ. ನಮ್ಮ ಮಗ್ಳಿಗೆ ಹುಷಾರಿರ್ಲಿಲ್ಲ, ಒಳ್ಳೇದಾಗಿದೆ. ಮಗನಿಗೆ ಮದುವೆ ಆಗಿರ್ಲಿಲ್ಲ, ಮದುವೆ ಆಗಿದೆ, ಚೆನ್ನಾಗಿದೆ. ಥರ ಪಿಡ್ಸ್ ಥರ ಬರ್ತಾ ಇತ್ತು, ಅದು ವಾಸಿ ಆಗಿದೆ. ಹಾ, ಎಲ್ಲ ತೋರಿಸಿದ್ವಿ, ನಾರ್ಮಲ್ ಆಗಿದೆ ಅನ್ನೋರು. ಇಲ್ಲಿ ಬಂದ್ಮೇಲೆ ವಾಸಿ ಆಯ್ತು. ಒಂದು ಹತ್ತು ವರ್ಷ ಆಯ್ತು, ಹತ್ತು ವರ್ಷದಿಂದ ಬರ್ತಾ ಇದ್ದೀವಿ. ಎಲ್ಲ ಚೆನ್ನಾಗಾಗಿದ್ದಾರೆ. ನಾವು ಎಷ್ಟು ಚೆನ್ನಾಗಿ ನೋಡ್ತಾ ಇದ್ದೀವಿ, ಎಲ್ಲ ಚೆನ್ನಾಗಾಗಿದ್ದಾರೆ, ನಮಗೂ ಒಳ್ಳೇದಾಗಿದೆ. ನನ್ನ ಬಗ್ಗೆ ನನ್ನ ಏನು ಹೇಳಕ್ಕೆ ಇಷ್ಟ ಅಂದ್ರೆ, ಎಲ್ಲರಿಗೂ ಒಳ್ಳೇದಾಗಿದೆಯಲ್ಲ, ಎಲ್ಲ ಚೆನ್ನಾಗಿದ್ದಾರಲ್ಲ, ಅದನ್ನ ನೋಡಿ ನಮಗೂ ಸಂತೋಷ. ನಮ್ಗೆ ಯಾರೋ ಹೇಳಿದ್ರು, ನಮಗ್ ಗೊತ್ತಿರ್ಲಿಲ್ಲ, ನಾವು ಬಂದು ನಮ್ಗೆ ಒಳ್ಳೇದಾಗಿದೆ. ಅಮ್ಮ ಅಂದ್ರೆ ನಂಬಬೇಕು, ನಂಬಿದ್ರೆ ಕೈ ಹಿಡಿದು ಎತ್ತಿ ಕಾಪಾಡ್ತಾಳೆ. ನಂಬಿಕೆ ಇಲ್ಲದೆ ಹೋದ್ರೆ ಇಲ್ಲ ಅಷ್ಟೇ. ಮೇಲೆ ನಂಬಿಕೆ ಇಟ್ಟು ಬರ್ಬೇಕು. ಎಲ್ಲರಿಗೂ ಒಳ್ಳೇದಾಗಿದೆ, ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲರಿಗೂ ಒಳ್ಳೇದಾಗಿದೆ, ಎಲ್ಲರೂ ಚೆನ್ನಾಗಿದ್ದೀವಿ. ನಿಮ್ಗೂ ನಂಬಿಕೆ ಇದ್ರೆ ಬಂದು ದಯಮಾಡಿ.
ಬಾಳಿಗೆ ಭಾಗ್ಯವತಾರಮ್ಮ, ಬಾಳಿಗೆ ಭಾಗ್ಯವತಾರಮ್ಮ.
ಈ ಮಾಟ ಮಂತ್ರ ಅನ್ನತಕ್ಕಂಥದ್ದು ಕಲಿಯುಗದಲ್ಲಿ ಎಲ್ಲವೂ ಇದೆ, ಹಿಂದೂ ಇತ್ತು. ಅಂದ್ರೆ ದೇವಿ ಇದ್ದಾಳೆ ಅಂತಂದ್ರೆ ದುಷ್ಟ ಸಂಹಾರ, ಶಿಷ್ಟ ರಕ್ಷಣೆ.
ಮತ್ತೆ ಹಗಲಿದೆ ಅಂದ್ರೆ ರಾತ್ರಿ ಇದೆ. ಹಾಗಾಗಿ ಒಂದು ಶಕ್ತಿ ಇದೆ ಅಂದ್ರೆ ಮತ್ತೊಂದು ಒಪ್ಕೊಳ್ಳೇಬೇಕು. ಆದ್ರೆ ಅದು ಎಷ್ಟು ಸಿದ್ಧಿ ಆಗತ್ತೆ, ಅದು ಎಷ್ಟು ಮಾಡ್ತಾರೆ, ಅದು ಭಗವಂತಂಗ್ ಗೊತ್ತು. ಆದರೆ ಆ ಎರಡಕ್ಕೂ ಪ್ರೇರಣೆ ಕೊಡೋವಳು ತಾಯಿನೇ. ಈ ದುಷ್ಟ ಕೆಟ್ಟದ್ದು ಮಾಡಬೇಕು ಅಂದ್ರೂ ಅವಳ ಪ್ರೇರಣೆಯೇ ಬೇಕು, ಒಳ್ಳೇದು ಮಾಡ್ಲಿಕ್ಕೂ ಅವ್ರ ಪ್ರೇರಣೆ ಬೇಕು. ಆದರೆ ಹಾಗಾದ್ರೆ ಅವರೇ ಸರಿಯಾ ಅಂತಂದ್ರೆ ಅದು ಒಮ್ಮೆ ಮೇಲಾಗಬಹುದು, ಆದರೆ ಕೊನೆಗೆ ತಾಯಿಗೆ ಶರಣಾಗತರಾಗಲೇಬೇಕು. ಹಾಗಾಗಿ ಆ ಏನೇ ಆ ಮಾಡಿದ್ದಿದ್ರೆ ಇವತ್ತಿನ ಕಾಲದಲ್ಲಿ ಆ ಮಾಡುವವರ ಸಂಖ್ಯೆ ಜಾಸ್ತಿ ಆಗಿದೆ, ಮಾಡಿಸುವವರ ಸಂಖ್ಯೆಯೂ ಜಾಸ್ತಿ ಆಗಿದೆ. ಆದರೆ ಈ ದೇವಸ್ಥಾನದಲ್ಲಿ ಆ ಯಾರ್ಯಾರು ಮಾಡಿಸ್ಕೊಂಡಿದ್ದಾರೆ ಅಥವಾ ಮಾಡಿದ್ದಾರೆ ಅವರೇ ಮತ್ತು ಬಂದು ನಮ್ಮ ತಪ್ಪಾಯ್ತು ಅಂತ ಕೇಳಿದವರು ಇದ್ದಾರೆ. ಇಲ್ಲಿಗೆ ಬಂದು ಆ ಎಲ್ಲ ಪರಿಹಾರ ಮಾಡಿಕೊಂಡು ಇದೇ ಸತ್ಯ, ಕೊನೆಗೂ ಆ ತಾಯಿಯನ್ನೇ, ಆ ಚಂಡಿಕಾ ದುರ್ಗಾ ಪರಮೇಶ್ವರಿ, ಆ ಹುಲಿಯೂರಮ್ಮನನ್ನೇ ಮರೆ ಹೋಗಬೇಕು ಅಂತ ಸಿದ್ಧಿಯನ್ನು ಪಡೆದುಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ನಾನು ಹೇಳುವುದಿಷ್ಟೇ, ಆ ಮಾಡುವವರಿಗೂ ಆ ದೇವರು ಒಳ್ಳೆಯ ಬುದ್ಧಿ ಕೊಡ್ಲಿ, ಆ ಮಾಡಿಸಿದವರಿಗೂ ಒಳ್ಳೆಯ ಬುದ್ಧಿ ಕೊಡ್ಲಿ, ಆ ಯಾರು ಉದ್ದೇಶಪೂರ್ವಕವಾಗಿ ಮಾಡಿದಾರೋ ಅವರಿಗೂ ಒಳ್ಳೇದಾಗ್ಲಿ, ಆ ಯಾವುದೇ ದೋಷಗಳು ಬರದೇ ಇದ್ದು ಅವರಿಗೆ ಆಯುರಾರೋಗ್ಯ ಬರಲಿ. ಒಳ್ಳೆಯ ಉದ್ದೇಶಕ್ಕೋಸ್ಕರ ಈ ದೇವಸ್ಥಾನ ನಿರ್ಮಾಣವೇ ವಿನಃ ಇಲ್ಲಿ ಯಾವುದೇ ಆಭಿಚಾರಿಕಕ್ಕೆ ಈ ದೇವಸ್ಥಾನವಲ್ಲ ಹೇಳುವುದೇ ಒಂದು ಸಂತೋಷದ ವಿಚಾರ. ಈ ಭೂ ವಿಚಾರಗಳು ಅಂದ್ರೆ ಅದಕ್ಕೆ ತಮಗೆಲ್ಲ ಗೊತ್ತು, ಹೆಣ್ಣು ಹೊನ್ನು ಮಣ್ಣು, ಇದು ಪೂರ್ವದಲ್ಲೇ ನಿರ್ಧಾರವಾಗಿರತಕ್ಕಂಥದ್ದು. ಅದು ಯೋಗ ಬೇಕು. ಆದರೆ ಕಲಿಯುಗದಲ್ಲಿ ಏನಪ್ಪಾ ಅಂದ್ರೆ ಭೂವರಾಹ ಸ್ವಾಮಿ ಅಂದ್ರೆ ಆ ತಾಯಿ ಅವಳೂ ಸಮೇತ ನಾವು ಹೇಗೆ ಭೂನೀಳಾ ಸಹಿತ ಲಕ್ಷ್ಮೀ ವೆಂಕಟೇಶ್ವರ ಅಂತ ಹೇಳ್ತೀವೋ ಹಾಗೆ ಆ ತಾಯಿಯಲ್ಲೂ ಮರೆ ಹೋದಾಗ ಭೂ ಸಂಬಂಧಪಟ್ಟಂತ ವ್ಯವಹಾರಗಳು ಇಲ್ಲಿ ಸಿದ್ಧಿಯಾಗಿದೆ. ಆದರೆ ಏನು, ನಿಜವಾಗಿ ಅವನ ಭೂಮಿ ಆಗಿದ್ದಿದ್ರೆ ಅವನಿಗೆ ಸಿಗತ್ತೆ, ಅಥವಾ ಒಳ್ಳೆಯ ಉದ್ದೇಶದ ಭೂಮಿ ಸಿಗತ್ತೆ, ಅಥವಾ ಅವನಿಗೆ ಕಷ್ಟದಿಂದ ಪಟ್ಟು ಸಂಪಾದನೆ ಮಾಡಿ ನಾನು ಭೂಮಿಯನ್ನು ತೆಗೆದುಕೊಳ್ಳಬೇಕು ಹೇಳುವರು ಸಿಗತ್ತೆ. ಒಮ್ಮೊಮ್ಮೆ ಏನಾಗುತ್ತೆ, ಮತ್ತೊಬ್ಬರಿಗೆ ತೊಂದರೆಗೋಸ್ಕರನೇ ಭೂಮಿ ತಗೊಳ್ತಕ್ಕಂಥ ವ್ಯವಹಾರಗಳು ಖಂಡಿತವಾಗೂ ಸಿದ್ಧಿಯಾಗುವುದಿಲ್ಲ. ನಮಸ್ತೆ.
ನಾ ಹದಿನೆಂಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಜಗನ್ಮಾತೆ ಜಗಜ್ಜನನಿ ಶ್ರೀ ಹುಲಿಯೂರಮ್ಮನ ಕೃಪೆ ಯಾವಾಗಲೂ ನಮಗೆ ಸದಾ ಇರುತ್ತೆ. ಅವರ ಆಶೀರ್ವಾದ ಇಲ್ಲದೆ ನಾವು ಯಾವ ಕೆಲಸನೂ ಇವತ್ತಿಗೂ ಸಹ ಮಾಡಿಲ್ಲ. ತುಂಬ ತಾಯಿಯಿಂದ ನಮಗೆ ತುಂಬ ಅನುಕೂಲಗಳನ್ನು ಮಾಡಿಕೊಟ್ಟಿದ್ದಾರೆ.
ಅವ್ರ ಮೇಲೆ ನಂಬಿಕೆ ಇಟ್ಟರೆ ಸಾಕು, ನಮ್ಗೇನು ಬೇಕು ಬೇಡ ಎಲ್ಲ ತಾನಾಗೆ ನಮಗೆ ಒದಗಿ ಬರುವಂಥದ್ದು ಆ ತಾಯಿಯ ಒಂದು ಶಕ್ತಿ ಅಂತ ಹೇಳ್ಬೋದು. ಹೆಚ್ಚಾಗಿ ಹೇಳೋಕ್ಕಿಂತ ಬಂದು ಈ ತಾಯಿ ಬಳಿ ಸೇವೆ ಮಾಡಿ ಹೋದ್ರೇ ಸಾಕು, ನಮಗೆ ಸದಾ ಏನಾಗಬೇಕು ಏನು ಬೇಕು ಅನ್ನೋದನ್ನು ತಾನಾಗೆ ನಮ್ಮ ಜೊತೆಗೆ ಬರುತ್ತೆ. ಹಾಗಾಗಿ ಎಲ್ಲರೂ ಬನ್ನಿ, ಅಮ್ಮನ ಸೇವೆ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಅಮ್ಮನ ಶಕ್ತಿ ಹೇಳೋಷ್ಟು ದೊಡ್ಡವರಲ್ಲ ನಾವು. ಅವಳ ಶಕ್ತಿ ಅಂತೂ ವರ್ಣಿಸೋದಕ್ಕಂತೂ ಆಗೋದಿಲ್ಲ. ಅದು ಅನುಭವಿಸಿ ನಾವೇ ಆ ಫೀಲ್ ಮಾಡಿದ್ರೇ ಒಂದು ಚಂದ ಅಂತ ಹೇಳ್ಬೋದು. ತುಂಬ ಅಗಾಧವಾದ ಶಕ್ತಿ ಇದೆ. ಅದು ಹೇಳ್ತಿದ್ರೇ ನಮ್ಗೆ ಮೈ ರೋಮಾಂಚನ ಆಗುತ್ತೆ. ಬರಬೇಕು, ಬಂದು ಆ ತಾಯಿ ಬಳಿ ಇದ್ದು ಅದನ್ನು ಅನುಭವಿಸಿ ಹೋಗಬೇಕು ಅಂತ ಹೇಳ್ತೀನಿ ಸರ್. ಖಂಡಿತ ಆಗಿದೆ ಸರ್. ನಾವು ಸಾವಿರ ಸಾವಿರ ಒಂದೊಂದು ರೂಪಾಯಿಗೂ ಲೆಕ್ಕ ಮಾಡಿ ಜೀವನ ಮಾಡ್ತಿದ್ದವರು. ಇವತ್ತು ತಾಯಿ ಬೇಕಾದಷ್ಟು ಕೊಟ್ಬಿಟ್ಟಿದ್ದಾಳೆ. ಅಂದರೆ ದಾರಿ ತೋರಿಸಿದ್ದಾಳೆ, ಹೇಗೆ ಬದುಕಬೇಕು ಅನ್ನೋದು ನಮಗೆ ದಾರಿ ಮಾಡಿಕೊಟ್ಟಿದ್ದಾರೆ. ಅದೇ ನಮಗೆ ಒಂದು ಮಿರಾಕಲ್.
ಮೂವತ್ತು ವರ್ಷದಿಂದ ಮನೆ ದೇವರಾಗಿದ್ದಾರೆ ನಮ್ಮಮ್ಮ. ಎಲ್ಲದರಲ್ಲೂ ಚೆನ್ನಾಗಿ ಮಾಡಿಕೊಟ್ಟಿದ್ದಾಳೆ ನನಗೆ. ನಾನು ಅಂದ್ಕೊಂಡಿದ್ದೆಲ್ಲ ನೆರ್ಸ್ಕೊಟ್ಟಿದ್ದಾಳೆ. ಅದರಿಂದ ನನಗೆ ತುಂಬ ಅನುಕೂಲ ಆಗಿದೆ ಅಮ್ಮನಿಂದ. ಅದಕ್ಕೆ ಬಂದು ಹೋಗ್ತಾ ಇರ್ತೀನಿ. powerful ಇದೆ ಅಮ್ಮ. ಮಾಡಿಕೊಟ್ಟಿದ್ದಾಳೆ ಅಮ್ಮ. ನಾನು ಅಂದ್ಕೊಂಡಿದ್ದೆಲ್ಲ ಪರಿಹಾರ ಮಾಡಿಕೊಟ್ಟಿದ್ದೊಂದು. ಆಮೇಲೆ ಏನಾದರೂ ನಾವು ಇಂಥದ್ದು ಆಗಬೇಕಮ್ಮ ಅಂದರೆ ನೆಡ್ಸ್ಕೊಟ್ಟಿದ್ದಾಳಮ್ಮ.
ಹೋಗೋಣ ಬನ್ನಿ ಜಾತ್ರೆಗೆ ಹುಲಿಯೂರಮ್ಮನ ತೇರಿಗೆ, ಹೋಗೋಣ ಬನ್ನಿ ಜಾತ್ರೆಗೆ ಹುಲಿಯೂರಮ್ಮನ ತೇರಿಗೆ. ಹೂವೊಂಬಾಳೆ ತಂಬಿಟ್ಟು ತನ್ನಿರ ತಾಯಿರು ಮನಸ್ಸಿಟ್ಟು, ಹೂವೊಂಬಾಳೆ ತಂಬಿಟ್ಟು ತನ್ನಿರ ತಾಯಿರು ಮನಸ್ಸಿಟ್ಟು, ಹೋಗೋಣ ಬನ್ನಿ ಜಾತ್ರೆಗೆ ಹುಲಿಯೂರಮ್ಮನ ತೇರಿಗೆ, ಹೋಗೋಣ ಬನ್ನಿ ಜಾತ್ರೆಗೆ ಹುಲಿಯೂರಮ್ಮನ ತೇರಿಗೆ. ಮುತ್ತಿನ ಪಲ್ಲಕ್ಕಿಲಿ ಮುತ್ತೈದೆ ಕುಂತವಳೆ, ಹಾ ಮುತ್ತಿನ ಪಲ್ಲಕ್ಕಿಲಿ ಮುತ್ತೈದೆ ಕುಂತವಳೆ, ಹತ್ತಾರು ಮಂದಿ ಅವಳ ಹೊತ್ತುಕೊಂಡು ಮೆರೆದವರೇ, ಹತ್ತಿರಕ್ಕೆ ಬಂದವರ ಹತ್ತಿರಕ್ಕೆ ಬಂದವರ ಎತ್ತಿಕೊಂಡು ನಡೆದವಳೆ. ಹೋಗೋಣ ಬನ್ನಿ ಜಾತ್ರೆಗೆ ಹುಲಿಯೂರಮ್ಮನ ತೇರಿಗೆ, ಹೋಗೋಣ ಬನ್ನಿ ಜಾತ್ರೆಗೆ ಹುಲಿಯೂರಮ್ಮನ ತೇರಿಗೆ.
ಕಷ್ಟ ನಷ್ಟ ದೂರ ಮಾಡೋ ಇಷ್ಟ ದೈವ ಆಗವಳೇ. ಹೈ! ಕಷ್ಟ ನಷ್ಟ ದೂರ ಮಾಡೋ ಇಷ್ಟ ದೈವ ಆಗವಳೆ. ದೃಷ್ಟಿ ಮೆಟ್ಟಿಕೊಂಡವರ ಗಟ್ಟಿಯಾಗಿ ಕಾಯ್ದವಳೆ. ಮಕ್ಕಳಿಲ್ಲದ ಮನೆಗೆ, ಮಕ್ಕಳಿಲ್ಲದ ಮನೆಗೆ ಮಗುವಾಗಿ ಬಂದವಳೆ. ಹೋಗೋಣ ಬನ್ನಿ ಜಾತ್ರೆಗೆ ಹುಲಿಯೂರಮ್ಮನ ತೇರಿಗೆ, ಹೋಗೋಣ ಬನ್ನಿ ಜಾತ್ರೆಗೆ ಹುಲಿಯೂರಮ್ಮನ ತೇರಿಗೆ.
ಅಂಚಿನ ಸೀರೆಯುಟ್ಟು ಮಿಂಚಿನಂತೆ ಹೊಳೆದವಳೆ, ಹಾ ಅಂಚಿನ ಸೀರೆಯುಟ್ಟು ಮಿಂಚಿನಂತೆ ಹೊಳೆದವಳೆ, ಕಂಚಿನ ಕಾಲಂದುಗೆ ಕಡಗಾಲಿಗೆ ಹಾಕವಳೆ. ಸಂಜೆಯ ಹೊತ್ತಲ್ಲಿ ಸಂಜೆಯ ಹೊತ್ತಲ್ಲಿ ಮಿರುಮಿರುಗಿ ಮಿರುಗವಳೆ.
ಹೋಗೋಣ ಬನ್ನಿ ಜಾತ್ರೆಗೆ ಹುಲಿಯೂರಮ್ಮನ ತೇರಿಗೆ, ಹೋಗೋಣ ಬನ್ನಿ ಜಾತ್ರೆಗೆ ಹುಲಿಯೂರಮ್ಮನ ತೇರಿಗೆ.
ಈ ಊರವರೇ?
ಹಾಂ, ಈ ಊರವರೇ. ನಾವು ಬಂದು ಹತ್ತು ಹನ್ನೆರಡು ವರ್ಷ ಆಯಿತು. ಅವಾಗಿಂದನೂ ಅಮ್ಮನ ನೆರಳಲ್ಲಿ ಇದ್ದೀವಿ ನಾವು. ಅಮ್ಮನ ದಯೆಯಿಂದ ನಾವು ಚೆನ್ನಾಗಿದ್ದೀವಿ, ಎಲ್ಲ ಒಳ್ಳೇದಾಯಿತು. ಮೊಮ್ಮಗ ಬಂದ, ಎಲ್ಲ ಚೆನ್ನಾಗಾಯಿತು. ನಂಬಿಕೆ ಇದೆ ಅಮ್ಮನ ಮೇಲೆ, ಎಲ್ಲ ಚೆನ್ನಾಗಿದೆ. ಅಮ್ಮನ ನಂಬಿದ್ರೆ ಕೈ ಬಿಡಲ್ಲ, ಕಾಪಾಡ್ತಾಳೆ. ಅಮ್ಮನಿಂದನೇ ನಾವು ಚೆನ್ನಾಗಿದ್ದೀವಿ. ಚೆನ್ನಾಗಿ ನಾವು ಏನು ಅಂದ್ಕೊಂಡಿದ್ದೀವಿ ಎಲ್ಲ ಚೆನ್ನಾಗಾಗಿದೆ ಅಮ್ಮನ ದಯೆಯಿಂದ ಆಗುತ್ತೆ. ಅಮ್ಮನ ಮೇಲೆ ನಂಬಿಕೆ ಇಟ್ಟು ಬರಬೇಕು, ಅಮ್ಮನ ನಂಬಬೇಕು, ಒಳ್ಳೇದಾಗತ್ತೆಲ್ಲ. ಮಗನ್ನ ಇದು ಮಾಡಿದ್ರು, ಮೊಮ್ಮ ಮೊಮ್ಮಕ್ಕಳು ಇರಲಿಲ್ಲ, ಲೇಟಾಗಿತ್ತು. ಅಮ್ಮನ ಕೇಳ್ಕೊಂಡಿದ್ದಕ್ಕೆ ಅಮ್ಮ ಮೂರು ನಾಲ್ಕು ವರ್ಷ ಇರಲಿಲ್ಲ. ಅಮ್ಮನ ಬಂದು ನಾನು ಕೇಳ್ಕೊಂಡೆ. ಈ ಜಾತ್ರೆಲಿ ಕೇಳ್ಕೊಳ್ಳೋಷ್ಟು ಮುಂದಿನ ಜಾತ್ರೆ ಅಷ್ಟರೊಳಗೆ ಕಂಡುಬಿಟ್ಲು, ಎಲ್ಲ ಒಳ್ಳೇದಾಯಿತು. ಹಾಂ, ಈಗ ನೆಕ್ಸ್ಟು ಈ ಚಿಕ್ಕ ಸೊಸೆನೂ ಎಲ್ಲ ದೇವ್ರದ ಆಶೀರ್ವಾದದಿಂದ ಮತ್ತೆ ಒಳ್ಳೇದಾಗಿದೆ. ಅಮ್ಮನ ನಂಬಿ ಬರಬೇಕು, ಅಮ್ಮ ಒಳ್ಳೇದು ಮಾಡ್ತಾಳೆ ಅಷ್ಟೇ. ಸ ಆ ಅಮ್ಮನ ಮೇಲೆ ನಂಬಿಕೆ ಇಡ್ಬೇಕು ನಾವು.
ಆದಿಯು ನೀನೆ ಅನಾದಿಯು ನೀನೆ ಮಹತಾಯೇ ಹುಲಿಯೂರಿ, ಶಿಷ್ಟರ ರಕ್ಷೆಗೆ ದುಷ್ಟರ ಶಿಕ್ಷೆಗೆ ಅವತರಿಸಿದ ಮಾಯೇ, ಶಿಷ್ಟರ ರಕ್ಷೆಗೆ ದುಷ್ಟರ ಶಿಕ್ಷೆಗೆ ಅವತರಿಸಿದ ಮಾಯೇ. ಆದಿಯು ನೀನೆ ಅನಾದಿಯು ನೀನೆ ಮಹ.